ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. @nammanambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ ವೀಕ್ಷಕರೇ, ಬಹಳ ವಿಶೇಷದಾಯಕವಾಗಿರ್ತಕ್ಕಂಥದ್ದು. ನಾವು ಕಳೆದ ಸಂಚಿಕೆಯಲ್ಲಿ ಕನ್ಯಾ ರಾಶಿ ಬಗ್ಗೆ 2024 ವರ್ಷ ಭವಿಷ್ಯದ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ನೋಡಿ, ಈಗ ಇರ್ತಕ್ಕಂಥದ್ದು ಬಹಳಷ್ಟು ಪ್ರಬಲವಾಗಿರತಕ್ಕಂಥದ್ದು ತುಲಾ ರಾಶಿ. ಯಾಕಂದರೆ ಈ ತುಲಾ ರಾಶಿಯವರು 2024ರಂದು ಈ ವರ್ಷ ಭವಿಷ್ಯ ಎಷ್ಟರ ಮಟ್ಟಿಗೆ ಅವರ ಜೀವನದಲ್ಲಿ ಸಾಕಷ್ಟು ಬೆಳವಣಿಗೆ ಅಂತಕ್ಕಂಥದ್ದಿದೆ ಅಂತಕ್ಕಂಥ ತಿಳ್ಕೊಳ್ಳೋಣ. ಹಾಗೆ ಅವ್ರಿಗೆಲ್ಲ ಯಾವ ಯಾವ ಭಾಗದಲ್ಲಿ ಯಾವ ಯಾವ ವಿಷಯಗಳಲ್ಲಿ ಎಷ್ಟು ವೃದ್ಧಿದಾಯಕವಾಗಿದ್ದಾರೆ, ಅವರು ಈ ವರ್ಷ ಎಷ್ಟು ರೀತಿಯಲ್ಲೂ ಕೂಡ ಪ್ರಬಲಿತವಾಗಿದ್ದಾರೆ ಅಂತಕ್ಕಂಥದ್ದು ಹೆಚ್ಚಿನವಾದ ಮಾಹಿತಿಗಳನ್ನು ತಿಳಿಸ್ಕೊಡ್ತೇನೆ. ಯಾಕಂದರೆ ನೋಡಿ, ತುಲಾ ರಾಶಿಗೆ ಪ್ರಬಲವಾಗಿ ಶುಕ್ರ ಅಧಿಪತಿ ಆಗ್ತಾನೆ. ಯಾಕಂದರೆ ಶುಕ್ರ ಅಂತಕ್ಕಂಥದ್ದು ಸಾಕಷ್ಟು ತನದಲ್ಲಿರ್ತಕ್ಕಂತಹ ಹಣಕಾಸು, ವ್ಯವಹಾರಿಕ ಎಲ್ಲ ವಿಭಾಗದಲ್ಲೂ ಕೂಡ ನವ ಚೈತನ್ಯ ಕೊಡ್ತಕ್ಕಂಥದ್ದು ಯೋಗ. ಆದ ಕಾರಣ ವಿಶೇಷವಾಗಿ 2024 ವರ್ಷ ಭವಿಷ್ಯದಲ್ಲಿ ತುಲಾರಾಶಿಯವರಿಗೆ ಬಹಳಷ್ಟು ಅದೃಷ್ಟ ಒಲಿದು ಬಂದಿದೆ. ಯಾಕಂತ ಹೇಳಿದರೆ, ಅದೃಷ್ಟ ಅಂತ ಹೇಳಿದರೆ ಎಲ್ಲ ವಿಷಯದಲ್ಲೂ ಎಲ್ಲ ವಿಭಾಗದಲ್ಲೂ ಕೂಡ ಸಾಕಷ್ಟು ಸಿರಿವಂತಿಕೆ ಆಗುವಂಥ ಯೋಗ. ಯಾರೆಲ್ಲ ಕಷ್ಟಪಡ್ತಾ ಇರ್ತಾರೋ, ಯಾರೆಲ್ಲ ಸಾಕಷ್ಟು ರೀತಿಯಲ್ಲಿ ತೊಂದರೆಗಳಿಗೆ ಈಡಾಗಿರ್ತಾರೋ, ಯಾರೆಲ್ಲ ಸಾಲದ ಬಾಧೆಯಲ್ಲಿ ಸಾಕಷ್ಟು ಮನನೊಂದಿರ್ತಾರೋ, ಆರ್ಥಿಕದಲ್ಲಿ, ಹಣಕಾಸಿನಲ್ಲಿ, ವ್ಯವಹಾರಿಕದಲ್ಲಿ ಎಲ್ಲ ವಿಭಾಗದಲ್ಲೂ ತುಲಾರಾಶಿಯವರು ಈ ವರ್ಷ ಲಕ್ಕಂತಲೇ ಹೇಳಬಹುದು. ಯಾಕಂದರೆ ಅಷ್ಟು ಅದೃಷ್ಟ ಅವ್ರದ್ದು ಈ ವರ್ಷದ ಸಾಕಷ್ಟು ರೀತಿಯಲ್ಲಿ ಎಲ್ಲ ಥರದ ರೀತಿಯಲ್ಲಿ ಬಹಳಷ್ಟು ವೃದ್ಧಿ ಆಗ್ತಕ್ಕಂಥದ್ದು ಯೋಗ ಅವರಲ್ಲಿರ್ತಕ್ಕಂಥದ್ದಾಗಿದೆ. ಯಾಕಂದರೆ ನೋಡಿ, ಪ್ರಬಲವಾಗಿ ಮೊದಲಿಗೆ ಯಾಕಂದರೆ ಶುಕ್ರ ಅಧಿಪತಿ ಆಗೋದ್ರಿಂದ 2024 ಆಗೋದ್ರಿಂದ ಸಾಕಷ್ಟು ಯೋಗದಲ್ಲಿ ಜಾತಕದಲ್ಲಿ ಮತ್ತು ತುಲಾರಾಶಿಯವರಿಗೆ ಯೋಗ ಪ್ರಕಾರವಾಗಿ ತೆಗೆದುಕೊಂಡಾಗ ಈ ವರ್ಷ ಬಹಳ ಸುಖದಿಂದ ಇರತಕ್ಕಂಥದ್ದು ಯೋಗ ಇವರದಾಗಿದೆ. ಹಾಗೆ ಇನ್ನೊಬ್ಬರನ್ನು ಬಹಳಷ್ಟು ಸುಖಜೀವಿಯಾಗಿ ನೋಡ್ತಕ್ಕಂಥ ಮನೋಭಾವನೆ, ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ಬಹಳಷ್ಟು ಪ್ರಯತ್ನಗಳನ್ನು ಪಡ್ತಕ್ಕಂಥದ್ದು, ಎಲ್ಲರನ್ನು ಮನ ಮೆಚ್ಚಿಸುವಂಥ ಕೆಲಸಗಳನ್ನು ಮಾಡ್ತಕ್ಕಂಥದ್ದಾಗುತ್ತೆ. ಯಾಕಂದರೆ ಪ್ರಬಲವಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಆಗಿರ್ಬೋದು, ಹಾಗೆ ಹೆಚ್ಚಿನ ಪ್ರಶಸ್ತಿ ಹೊಂದುವಂತಹ ಮನಸ್ಥಿತಿ ಉಳ್ಳವಂಥವರಾಗಿರ್ತಾರೆ. ಯಾಕಂದರೆ ಅತಿ ಹೆಚ್ಚಾಗಿ ಒಂದು ಸಾಮಾಜಿಕ ಕಾರ್ಯ, ಕೆಲಸ, ವ್ಯವಹಾರಿಕ ಈ ಭಾಗದಲ್ಲೆಲ್ಲ ಅತಿ ಉನ್ನತವಾದ ಬೆಳವಣಿಗೆಗಳನ್ನು ಕಾಣತಕ್ಕಂಥದ್ದು ಇವರದಾಗುತ್ತೆ. ಆಗದ ಕಾರಣ ಹೆಚ್ಚಿನವಾದ ವ್ಯಾಪಾರ, ವ್ಯವಹಾರ ಅಷ್ಟೇ ಬೇಗ ಮುಂದುವರಿತಕ್ಕಂಥದ್ದು, ಅಷ್ಟೇ ವೇಗದಲ್ಲೇ ಅದೃಷ್ಟ ಬದಲಾವಣೆಗಳು ಕಾಣ್ತಕ್ಕಂಥದ್ದು ಇವ್ರದ್ದಾಗುತ್ತೆ. ಹಾಗೇನೆ ಇವರಿಗೆ ಕೋಪ ಆವೇಶ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಹಾಗೇನೆ ಕೋಪ ಆವೇಶ ಅಂತಕ್ಕಂಥ ಆ ಕ್ಷಣನೇ ಕಮ್ಮಿ ಆಗ್ತಕ್ಕಂಥದ್ದು, ಇದು ಬಹಳಷ್ಟು ಪ್ರಬಲವಾಗಿರ್ತಕ್ಕಂಥದ್ದು ಯೋಗ ಆಗಿರುವಂಥದ್ದು. ಯಾಕಂದರೆ ನೋಡಿ, ಕೋಪದಿಂದ ಯಾರೇ ಆದ್ರೂ ಕೂಡ ಕೋಪವನ್ನು ಹೆಚ್ಚಿನವಾಗಿ ಕೈಗೆ ತೆಗೆದುಕೊಳ್ಳಬಾರದು. ಯಾಕಂದರೆ ಅದರಿಂದ ಬಹಳ ಅನಾಹುತಗಳು, ತೊಂದರೆಗಳಾಗ್ತಕ್ಕಂಥದ್ದಿರುತ್ತೆ. ಆದರೆ ಈ ವರ್ಷ ಇವರಿಗೆ ಕೋಪ ಅಂತಕ್ಕಂಥ ಆ ಕ್ಷಣಕ್ಕೆ ಬಂದು ಆ ಕ್ಷಣದಲ್ಲೇ ವ್ಯಯ ಆಗಿಬಿಡ್ತದೆ. ಆದ ಕಾರಣ ಈ ವರ್ಷದಿಂದ ಬಹಳ ಅದೃಷ್ಟ ಅಂದ್ರೇ ಎಲ್ಲ ವಿಷಯದಲ್ಲೂ ವಿಚಾರಗಳನ್ನು ಬಹಳಷ್ಟು ವೃದ್ಧಿದಾಯಕವಾಗಿರ್ತಕ್ಕಂಥದ್ದು ಇವರಲ್ಲಾಗಿದೆ. ಯಾರಿಗೆಲ್ಲ ವಿವಾಹಗಳನ್ನು ಅಡಚಣೆಗಳಾಗ್ತಾ ಇದ್ದರೆ ಈ 2024 ಬಹಳ ಸೂಕ್ತವಾಗಿರ್ತಕ್ಕಂಥದ್ದು ತುಲಾರಾಶಿಯವರಿಗೆ. ಆ ವೇಗದಲ್ಲೇ ವಿವಾಹಗಳ ಸೆಟ್ಟಾಗುವಂಥದ್ದು, ವಿವಾಹಗಳಾಗ್ತಕ್ಕಂಥದ್ದು, ಅದೃಷ್ಟ ಅಂತಕ್ಕಂಥದ್ದು ವಿವಾಹದ ವಿಷಯದಲ್ಲಿದೆ. ಯಾರಿಗೆಲ್ಲ ಸಂತಾನಗಳೆಲ್ಲ ಆಗದೆ ಇರ್ತಕ್ಕಂಥದ್ದಿದ್ದರೆ ಅವ್ರಿಗೂ ಕೂಡ ಸಂತಾನಗಳಾಗ್ತಕ್ಕಂಥದ್ದು. ಹಾಗೆ ಹಣಕಾಸಿನಲ್ಲೆಲ್ಲ ಎಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ ಈ ವರ್ಷದಲ್ಲಿ ಸಾಕಷ್ಟು ಅವರಿಗೆ ಏನಿದೆ, ಹಿರಿಯರು ಮಾಡಿದ ಆಸ್ತಿಯಿಂದ ಆಗಿರ್ಬೋದು, ಕೋರ್ಟು ಕೇಸು, ಕಾನೂನಾತ್ಮಕವಾಗಿರ್ತಕ್ಕಂಥ ಭೂ ವ್ಯಾಜ್ಯಗಳಲ್ಲಾಗಿರ್ಬೋದು, ಅದೆಲ್ಲವೂ ಕೂಡ ಈ ವರ್ಷದಲ್ಲಿ ಡಿಕ್ಲೇರ್ ಆಗ್ತಕ್ಕಂಥದ್ದು ಯೋಗ ಇದೆ. ಯಾಕಂತ ಹೇಳಿದ್ರೆ ಹಾಗೆ ಅಧಿಕಾರದ ಹಣ, ಅಧಿಕಾರ ಅಂದರೆ ಕೆಲಸ ಕಾರ್ಯ, ಈ ಥರ ಪಿಂಚಿನ್ನು, ಈ ಥರದೆಲ್ಲ ಬರ್ತಕ್ಕಂತಹ ಏನೆಲ್ಲ ಸ್ಟ್ರಕ್ ಆಗಿರುತ್ತೆ ನೋಡಿ, ಆ ಹಣಕಾಸು ಬರ್ತಕ್ಕಂಥದ್ದು ಯೋಗನೂ ಇದೆ. ಈ 2024ರಲ್ಲಿ ಬಂಪರ್ ಅಂತಲೇ ಹೇಳ್ಬೋದು. ಹಾಗೆ ಅದೃಷ್ಟ ದೇವತೆ ಅವರ ಬಾಗಿಲಿಗೆ ತೆಗೆದಿರ್ಬೋದು ಅಂತ ಹೇಳ್ಬೋದು. ಲಕ್ಷ್ಮಿ ಕಟಾಕ್ಷ ಇಷ್ಟು ದಾಯಕವಾಗಿ ಯೋಗ ಸ್ಥಾನದಲ್ಲಿ ಇರ್ತಕ್ಕಂಥದ್ದಾಗಿದೆ. ಹಾಗೆ ನೋಡಿ, ಪ್ರಬಲವಾಗಿ ಏನಾಗುತ್ತಂದರೆ ಗುರು ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಯಾಕಂದರೆ ಮೇಷರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಏಳನೇ ಮನೆಯವನಾಗ್ತಾನೆ. ಏಳನೇ ಮನೆಯವನು ಆಗೋದ್ರಿಂದ ಪ್ರಬಲವಾಗಿ ಏನೆಲ್ಲ ಆಗುತ್ತಂದರೆ ವಿಶೇಷದಾಯಕವಾಗಿರ್ತಕ್ಕಂಥದ್ದು ಹಣಕಾಸಿನಲ್ಲಿ, ವ್ಯವಹಾರಿಕದಲ್ಲಿ, ವ್ಯಾಪಾರದಲ್ಲಿ, ಮತ್ತು ಕೂಲಿ ಕಾರ್ಮಿಕರಲ್ಲಿ ಏನೆಲ್ಲವೂ ಕಷ್ಟಪಟ್ಟು ಅವರು ಕೆಲಸ ಕಾರ್ಯಕ್ರಮವೆಲ್ಲ ಮಾಡ್ತಾ ಇರ್ತಾರೆ ನೋಡಿ, ಅವರಿಗೆ ಕ್ಷಣ ಕ್ಷಣದಲ್ಲೇ ಹಣ ಒದಗಿ ಬರ್ತಕ್ಕಂಥದ್ದು ಯೋಗ ಈ ವರ್ಷದಲ್ಲಾಗಿರುವಂಥದ್ದಿದೆ. ಯಾವುದೆಲ್ಲ ಪೆಂಡಿಂಗ್ ಆಗಿರುತ್ತೋ, ಯಾವುದೆಲ್ಲ ಬಿಲ್ಸ್ಗಳೆಲ್ಲ ಪಾಸ್ಗಳಾಗ್ತಾ ಇರಲ್ವೋ ಅಂಥವ್ರಿಗೆಲ್ಲವೂ ಕೂಡ ಈ 2024ರಂದು ಸಾಕಷ್ಟು ಅದೃಷ್ಟ ಅಂತಲೇ ದೇವತೆ ಬಾಗಿಲು ತೆಗೆದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಥರ ಮಾಡ್ತಕ್ಕಂಥ ವ್ಯವಸ್ಥೆಗಳಿಂದ ಸಾಕಷ್ಟು ಗುರುವಿನ ಸಂಚಾರ ಈ ವರ್ಷ ಪ್ರಬಲವಾಗಿ ನಿಲ್ಲುವುದರಿಂದ ಎಲ್ಲ ವಿಧದಲ್ಲೂ ಎಲ್ಲ ರೀತಿಯಲ್ಲೂ ಕೂಡ ಸಾಕಷ್ಟು ಉತ್ತಮವಾದ ಬೆಳವಣಿಗೆ ಅನ್ನೋದು ಕಾಣ್ತದೆ. ಹಾಗೆ ನೋಡಿ, ಶನಿನೂ ಕೂಡ ಯಾಕಂದರೆ ಶನಿ ಐದನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಯಾಕಂದರೆ ಐದನೇ ಮನೆ ಸಂಚಾರವಾಗೋದ್ರಿಂದ ಬಹಳ ವಕ್ರದೃಷ್ಟಿನೂ ಕಾಣ್ತದೆ ಸ್ವಲ್ಪ ಸ್ವಲ್ಪ. ಯಾಕಂದರೆ ಇವರಿಗೆ ಹೆಲ್ತ್ ಇಶ್ಯೂಸ್ ಆಗುವಂಥದ್ದು, ಮಕ್ಕಳಿಗೆ ತೊಂದರೆಗಳಾಗುವಂಥದ್ದು, ಹಾಗೆ ಮಕ್ಕಳಲ್ಲಿ ಆರೋಗ್ಯದಲ್ಲಿ ತೊಂದರೆಗಳು ಕಾಣ್ತಕ್ಕಂಥದ್ದು, ಹಾಗೆ ಕೆಲವೊಂದು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಸಾಕಷ್ಟು ಸಮಸ್ಯೆಗಳನ್ನು ಬೀರ್ತಕ್ಕಂಥದ್ದು, ಈ ಥರ ಹೆಲ್ತ್ ಇಶ್ಯೂಸ್ಗಳು ಕಾಣ್ತಕ್ಕಂಥದ್ದು ಇರುತ್ತೆ. ಹಾಗೆಯೇ ಪ್ರತಿಯೊಂದು ವಿಷಯದಲ್ಲೂ ಕೂಡ ಯಾಕಂದರೆ ಶತ್ರುಗಳ ವರ್ಗನೂ ಕೂಡ ಕಾಡುವಂಥದ್ದಾಗುತ್ತೆ, ಹಾಗೆ ಶತ್ರುಗಳ ಬಾಧೆನೂ ಅನುಭವಿಸ್ತಕ್ಕಂಥದ್ದಾಗುತ್ತೆ. ಹಾಗೆ ಕೆಲವೊಂದು ಅಪಕೀರ್ತಿಗಳಿಗೆ, ಯಾಕಂದರೆ ಶನಿ ಪಂಚಮ ಶನಿಯಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅಪಚಾರ, ಅವಮಾನ, ಸಾಕಷ್ಟು ಎಲ್ಲ ಬಾಧೆಗಳನ್ನು ನೀಡ್ತಕ್ಕಂಥದ್ದು, ಶತ್ರು ಭಯ ಕಾಡುವಂಥದ್ದು, ವಾಹನ ಗಂಡಾಂತರಗಳಾಗುವಂಥದ್ದು, ಅನಾರೋಗ್ಯ ಬಾಧೆಗಳನ್ನು ಬರ್ತಕ್ಕಂಥದ್ದು, ಈ ಥರ ಶನಿಯು ಕೂಡ ವಕ್ರವಾಗಿ ಬೀಳೋದ್ರಿಂದ ಈ ಥರ ಎಲ್ಲವೂ ಕೂಡ ನಾನಾ ರೀತಿಯಿಂದ ತೊಂದರೆಗಳನ್ನು ಆವರಿಸುತ್ತೆ. ಯಾಕಂದರೆ ಈ ಬಾಧೆಗಳು ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಅತಿ ಹೆಚ್ಚಾಗಿ ಆರೋಗ್ಯ ಮತ್ತು ಮಕ್ಕಳಲ್ಲಿ ಇದು ಬಹಳಷ್ಟು ಮಕ್ಕಳಿಂದ ಅಪಮಾನ, ಅಪಚಾರ, ಅವಮಾನ ಆಗ್ತಕ್ಕಂಥದ್ದೆಲ್ಲವೂ ಕೂಡ ಈ ಶನಿನ ವಕ್ರದೃಷ್ಟಿಯಿಂದ ಆಗುವಂಥದ್ದು ಚಾನ್ಸಸ್ಗಳು ಬಹಳ ಇದೆ. ಆದ ಕಾರಣ ತಾವು ಯಥೇಚ್ಛಾಗಿ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ತೆಗೆದುಕೊಂಡು, ಮಕ್ಕಳ ಬಗ್ಗೆ ಕಾಳಜಿಯನ್ನು ತೆಗೆದುಕೊಂಡು, ಮತ್ತು ಕುಟುಂಬದ ಬಗ್ಗೆ ಜವಾಬ್ದಾರಿಯನ್ನು ತೆಗೆದುಕೊಂಡು ನಿತ್ಯವೂ ಕಾರ್ಯ ಕೆಲಸಗಳನ್ನು ಮಾಡೋದ್ರಿಂದ ಸಾಕಷ್ಟು ನಿಮ್ಮ ಮನೆತನಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಹಣಕಾಸು, ವ್ಯವಹಾರ, ಕೆಲಸ ಕಾರ್ಯ ಮತ್ತು ಭೂಮಿ ವಿಷಯದಲ್ಲಿ ಇದು ನೋಡಿ ಪ್ರತ್ಯೇಕವಾಗಿ ನಾವು ತಗೊಳ್ಬೋದು. ಭೂಮಿ ವಿಷಯದಲ್ಲಿ ಯಾರೆಲ್ಲವೂ ಕೂಡ ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ ಮತ್ತು ಸಿವಿಲ್ ಕಾಂಟ್ರಾಕ್ಟ್ಗಳೆಲ್ಲ ಮಾಡ್ತಾರೆ, ಮನೆ ಕಟ್ಟುವಂಥದ್ದು, ಈ ಥರ ಎಲ್ಲ ಏನೆಲ್ಲ ವರ್ಗದವರು ಇದ್ದಾರೆ ನೋಡಿ, ಅವರಿಗೆಲ್ಲ ಬಹಳ ಈ 2024 ಅದೃಷ್ಟ ಬಾಗಿಲು ತೆಗೆದಿದೆ ಅಂತ ಅರ್ಥ. ಇಷ್ಟು ಏನು ಯಾಕಂದರೆ ನೋಡಿ, ಹಲವಾರು ಸಾಲಗಳನ್ನು ಮಾಡಿ ಬಿಲ್ಡಿಂಗ್ಗಳನ್ನು ಕಂಟ್ರಾಕ್ಟ್ ಮಾಡ್ತಿರ್ತಾರೆ, ಕಟ್ಟೋಕ್ಕೆ ಪ್ರಯತ್ನಗಳನ್ನು ಪಡ್ತಾ ಇರ್ತಾರೆ, ಸಾಲ ಮಾಡಿ ನಿವೇಶಗಳನ್ನು ಖರೀದಿ ಮಾಡ್ತಾರೆ, ಸಾಲ ಮಾಡಿ ವಿಶೇಷವಾಗಿ ಭೂಮಿಯನ್ನು ಜಮೀನನ್ನು ಖರೀದಿಗಳನ್ನು ಮಾಡ್ತಾರೆ. ಈ ಥರ ಅನೇಕವಾಗಿ ಖರೀದಿಗಳನ್ನು ಮಾಡಿ ವೃದ್ಧಿಗಳನ್ನು ಮಾಡಿ ರಿಯಲ್ ಎಸ್ಟೇಟ್ನಲ್ಲಿ ಏನೆಲ್ಲ ಬಿಸ್ನೆಸ್ನಲ್ಲಿ ತೊಡಗುತ್ತಾರೆ ನೋಡಿ, ಅವ್ರಿಗೆ ಈ ವರ್ಷ ಬಂಪರ ಬಹುಮಾನನೇ ಅಂತ ಹೇಳ್ಬೋದು. ಅಷ್ಟು ಅವರ ಯೋಗ ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ. ಯಾಕಂದರೆ ಎಲ್ಲೆಲ್ಲ ಬರ್ತಕ್ಕಂಥ ಹಣಕಾಸು, ಎಲ್ಲಿಲ್ಲದ ಬರ್ತಕ್ಕಂಥ ಹಣಕಾಸು ಈ ವರ್ಷದಲ್ಲಿ ಒದಗುವಂಥದ್ದಿರುತ್ತೆ. ಹಾಗೆ ಕೆಲವೊಂದು ಮನೆತನದಿಂದ ಅಂದರೆ ಹಿರಿಯರು ಮಾಡಿದಂಥ ಆಸ್ತಿಯಿಂದ ಆಗಿರ್ಬೋದು, ಹಾಗೆ ನೀವು ಕೊಟ್ಟಿರುವಂಥ ಹಣ ರಿಟರ್ನ್ ಬರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಸಾಲದ ಬಾಧೆ ತೀರಿಸ್ಕೊಳ್ತಕ್ಕಂಥದ್ದಾಗಿರ್ಬೋದು, ಮತ್ತು ಏನೇ ನೀವು ಕೆಲಸ ಕಾರ್ಯ ಮಾಡ್ತಕ್ಕಂಥದ್ದು ಹೋದರೂ ಕೂಡ ಬಹಳಷ್ಟು ಒಂದು ಎಲ್ಲ ರೀತಿಯಲ್ಲಿ ಬೆಳವಣಿಗೆ ಆಗ್ತಕ್ಕಂಥದ್ದು ಈ 2024 ತುಲಾರಾಶಿಯವರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದಿದೆ. ಹಾಗೆ ಹೆಚ್ಚಿನವಾಗಿರ್ತಕ್ಕಂಥದ್ದು ಸ್ವಲ್ಪ ಶನಿಕಾರಕ ಮಹತ್ವ ಐದನೇ ಪಂಚಮ ಸ್ಥಾನದಲ್ಲಿ ಬರೋದ್ರಿಂದ ಕೆಲವೊಂದು ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ಗಳು ಕಾಣ್ತಕ್ಕಂಥದ್ದಿರುತ್ತೆ. ಅದರ ಬಗ್ಗೆ ಹೆಚ್ಚಿನ ಗಮನಗಳನ್ನು ಕೊಟ್ಕೊಂಡು ನೀವು ಪರಿಪೂರ್ಣವಾಗಿ ಮುಂದುವರಿಯೋದ್ರಿಂದ ಸಾಕಷ್ಟು ಎಲ್ಲ ಥರದ ರೀತಿಯಲ್ಲಿ ಬೆಳವಣಿಗೆಯಾತ್ಮಕವಾಗಿ ಕಾಣ್ತಕ್ಕಂಥದ್ದಾಗುತ್ತೆ. ಮತ್ತು ರಾಹು ಮತ್ತು ಕೇತು ಇವ್ರು ಏನಾಗ್ತಾರೆ ಅಂತ ಹೇಳಿದ್ರೆ ಮೀನ ಮತ್ತು ಕನ್ಯಾದಲ್ಲಿರುವಾಗ, ಯಾಕಂದರೆ ನಿಮ್ಮ ರಾಶಿಗೆ ವಿಶೇಷವಾಗಿ ದಾಯಕವಾಗಿರ್ತಕ್ಕಂಥದ್ದು ಆರನೇ ಮನೆ. ಆರನೇ ಮನೆ ಅಂತಕ್ಕಂಥದ್ದು ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಬಲವಾಗಿ ನಿಮ್ಮ ಸ್ಥಾನದಲ್ಲಿರುವಂಥದ್ದು ರಾಹು ಏನು ಮಾಡ್ತಾನೆ, ಶುಭಕಾರ್ಯನಾಗಿದ್ದು ಶುಭತನ ಅಂತಕ್ಕಂಥದ್ದು ಬಹಳಷ್ಟು ಪ್ರಬಲವಾಗಿ ಕೂಡ ನಿಮ್ಮನ್ನು ಬೆಳವಣಿಗೆಯನ್ನು ಮಾಡ್ತಕ್ಕಂಥದ್ದು ಹೋಗುತ್ತೆ. ಹಾಗೆ ಕೇತು ವ್ಯಯಸ್ಥಾನದಲ್ಲಿರುವುದರಿಂದ, ಯಾಕಂತ ಹೇಳಿದ್ರೆ ವ್ಯಯಸ್ಥಾನ ಅಂತ ಹೇಳಿದ್ರೆ 12ನೇ ಮನೆ, ಕೇತುವಿನಿಂದ 12ನೇ ಮನೆ ಆಗುವುದರಿಂದ ಏನಾಗುತ್ತೆ, ಅಧಿಕವಾದ ಸ್ವಲ್ಪ ಖರ್ಚುಗಳಾಗುವಂಥದ್ದಿರುತ್ತೆ. ಮತ್ತು ವಹಿವಾಟುಗಳಲ್ಲಿ ಬಹಳಷ್ಟು ಕೂಡ ಅಧಿಕವಾದ ಖರ್ಚುಗಳಾಗ್ತಕ್ಕಂಥದ್ದು, ಮತ್ತು ದೂರದ ಪ್ರಯಾಣಗಳನ್ನು ಬೆಳೆಸ್ತಕ್ಕಂಥದ್ದು, ಮತ್ತು ಕೆಲವೊಂದು ಅನ್ನೆಸೆಸರಿಯಾಗಿ ಖರ್ಚುಗಳನ್ನು ಒದಗಿಸ್ತಕ್ಕಂಥದ್ದು, ಈ ಥರ ಸಾಕಷ್ಟು ರೀತಿಯಲ್ಲಿ ಸ್ವಲ್ಪ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಕೇತು 12ನೇ ಮನೆಯಲ್ಲಿದ್ದಂಥ ಸಮಯ ವ್ಯಯ, ಏನಂದರೆ ವ್ಯಯ ಅಂತ ಹೇಳಿದ್ರೆ ನೀವೆಷ್ಟೇ ಸಂಪಾದನೆ ಮಾಡಿದ್ರು ಎಷ್ಟೇ ರೀತಿಯಲ್ಲಿ ಬೆಳೆದರೂ ಕೂಡ ಕೊನೆ ಹಂತದಲ್ಲಿ ಅದನ್ನೆಲ್ಲ ಕಳ್ಕೊಳ್ಳುವಂತಹ ವ್ಯವಸ್ಥೆಗಳಿಗೆ ಹೋಗ್ತದೆ. ಯಾಕಂದರೆ ಕಳ್ಕೊಳ್ಳುವುದಂತ ಅಂದರೆ ನೀವೇನು ದುಡಿಮೆ ಮಾಡಿ ಎಲ್ಲವೂ ಕೂಡ ಒಂದು ಕೀರ್ತಿ, ಒಂದು ಆಸ್ತಿ, ಸಂಪಾದನೆ ಎಲ್ಲ ರೀತಿಯಲ್ಲಿ ಬದಲಾವಣೆಗಳನ್ನು ಏನು ಕಾಣಿಸ್ಕೊಂಡಿರ್ತೀರಿ, ಆದರೆ ಕೇತುವಿನಿಂದ ಅದೊಂದು ಕೆಲವೊಂದು ಅಡ್ಡ ಪರಿಣಾಮಗಳು ಕಾಣ್ತಕ್ಕಂಥದ್ದಿರುತ್ತೆ. ಯಾಕಂದರೆ ಹೆಚ್ಚೆಚ್ಚಾಗಿ ನೀವು ಹಣಕಾಸಿನಲ್ಲಿ ಜವಾಬ್ದಾರಿ ಆಗ್ತಕ್ಕಂಥದ್ದಾಗಿರ್ಬೋದು, ವ್ಯಾಪಾರ ವಹಿವಾಟಿನಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಾಗಿರ್ಬೋದು, ಮತ್ತು ಮಧ್ಯೆ ಜಾಮೀನತೆ ಸೂರಿಟಿ ಆಗುವಂಥ ಸಂದರ್ಭದಲ್ಲಿ ಬಹಳ ಕೇರ್ಫುಲ್ಲಾಗಿ ನೋಡಿಕೊಂಡು ಮಾಡ್ಬೋದಾ ಇಲ್ವಾ, ಹಣ ಕೊಟ್ಟರೆ ರಿಟರ್ನ್ ಬರ್ತದಾ ಇಲ್ವಾ ಅಂತ ಯೋಚನೆ ಮಾಡಿಕೊಂಡು ಎಲ್ಲರದು ಅವರ ಬ್ಯಾಕ್ ಬೋನ್ ಹೇಗಿದೆ, ಹೇಗಿದ್ದಾರೆ, ಕೊಡ್ತಾರಾ ಇಲ್ವಾ, ಕೊಡೋಕ್ಕಾಗುತ್ತಾ ಇಲ್ವಾ ಅಂತಕ್ಕಂಥದ್ದು ಇದೆಲ್ಲ ಅಂಶಗಳನ್ನು ಇಟ್ಕೊಂಡು ನೀವು ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ಯಾಕಂದರೆ 12ನೇ ಮನೇಲಿ ಕೇತು ಇರೋದ್ರಿಂದ ಏನು ಮಾಡುತ್ತೆ, ವ್ಯಯ, ನೀವು ಕೊಟ್ಟಿದ್ದೆಲ್ಲವೂ ಕೂಡ ಕೊನೆಗೆ ಏನು ದುಡಿದು ಬೆಳೆದು ಎಲ್ಲವೂ ವೃದ್ಧಿಯನ್ನು ಮಾಡ್ಕೋತೀರಲ್ಲ, ಕೊನೆಗೆ ವ್ಯಯವಾಗಿ ಮಾಡಿಬಿಡುವಂಥದ್ದು. ಯಾಕಂದರೆ ಕೇತುವಿಂದ ಎಲ್ಲವೂ ಕಳ್ಕೊಳ್ತಕ್ಕಂಥ ವ್ಯವಸ್ಥೆಗಳಾಗುತ್ತೆ. ಅದಕ್ಕೋಸ್ಕರ ಜಾಗ್ರತೆಯಿಂದ ನೀವೇನೇ ವ್ಯವಹಾರಗಳನ್ನು ಮಾಡಿದ್ರಿ, ಮಧ್ಯೆ ಜಾಮೀನತೆ ಸೂರಿಟಿ ಮಾಡ್ಕೊಳ್ಳೋದಾಗಲಿ, ಪಾರ್ಟ್ನರ್ ಬಿಸ್ನೆಸ್ ಮಾಡೋದಾಗಿರಲಿ, ಕೆಲವೊಮ್ಮೆ ಭೂಮಿ ಖರೀದಿಗಳನ್ನು ಮಾಡೋದಾಗಿರಲಿ, ಏನೇ ವಿಷಯಗಳನ್ನು ನೀವು ಮಾಡಬೇಕಾದ್ರೂ ಬಹಳಷ್ಟು ಎಚ್ಚರಿಕೆಯಿಂದ ಒಬ್ಬರಿಗೆ ಸಾಲ ಕೊಡೋದಾಗಿರಲಿ, ಸಾಲ ತಗೊಳ್ಳೋದಾಗಿರಲಿ, ಬಹಳ ಕೇರ್ಫುಲ್ಲಾಗಿ ಮಾಡೋದ್ರಿಂದ ಸಾಕಷ್ಟು ನಿಮಗೆ ಬಹಳಷ್ಟು ವೃದ್ಧಿನೂ ಆಗುತ್ತೆ ಮತ್ತು ಬೆಳವಣಿಗೆನೂ ಆಗ್ತಕ್ಕಂಥದ್ದು ಇರುತ್ತೆ. ಈ ಥರ ಇರ್ತಕ್ಕಂಥದ್ದು ಇರೋದ್ರಿಂದ ಸಾಕಷ್ಟು ರೀತಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಕ್ಕಂಥದ್ದು ಯೋಗ ಅಂತಕ್ಕಂಥದ್ದು ನಿಮ್ಮದಾಗಿರುತ್ತೆ. ಈ ಥರ ಪ್ರಮುಖವಾಗಿ ಬೆಳವಣಿಗೆಯನ್ನು ಕಾಣೋದ್ರಿಂದ ಅತಿ ಹೆಚ್ಚಾಗಿ, ಯಾಕಂದರೆ ನೋಡಿ, ತುಲಾರಾಶಿಯವರಿಗೆ 2024ರದ್ದು ಶುಭವಾದ ದಿಕ್ಕು, ಶುಭವಾದ ಬಣ್ಣ, ಶುಭವಾದ ಬರ್ತಕ್ಕಂಥದ್ದು ಯೋಗ ಅಂತಕ್ಕಂಥದ್ದು ಎಲ್ಲವೂ ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಅದೃಷ್ಟವಾದ ದಿಕ್ಕು ತುಲಾರಾಶಿಯವರಿಗೆ ರಾಶಾಧಿಪತಿ ಶುಕ್ರ ಆಗೋದ್ರಿಂದ ಪಶ್ಚಿಮ ದಿಕ್ಕು ಬಹಳ ಅದೃಷ್ಟ. ಯಾಕಂದರೆ ಪಶ್ಚಿಮ ದಿಕ್ಕಿನಲ್ಲಿ ಸ್ವಂತ ಮನೆ ಕಟ್ಟುವುದರಿಂದ, ನಿವೇಶನ ತಗೊಳ್ಳೋದ್ರಿಂದ, ಆ ಕಟ್ಟುವಂತಹ ಬಾಗಿಲು ಪಶ್ಚಿಮಕ್ಕೆ ಇಡೋದ್ರಿಂದ, ಪಶ್ಚಿಮ ದೇವರ ಬಾಗಿಲು ಮಾಡೋದ್ರಿಂದ ಸಾಕಷ್ಟು ವೃದ್ಧಿದಾಯಕವಾಗಿ ಆಗುತ್ತೆ. ಯಾಕಂದರೆ ತುಲಾರಾಶಿಯವರು ಪಶ್ಚಿಮ ದಿಕ್ಕಿನ ತಲೆ ಮಾಡಿ ಮಲಗಬಹುದು. ಯಾಕಂದರೆ ಅವರ ಬೆಡ್ರೂಮ್ನಲ್ಲಿ ವಿಶೇಷವಾಗಿ ಪಶ್ಚಿಮ ತಲೆ ದಿಕ್ಕನ್ನು ಮಾಡಿ ಮಲಗೋದ್ರಿಂದ ಭಾಳಷ್ಟು ಅದೃಷ್ಟ ಕುಲಾಯಿಸ್ತಕ್ಕಂಥದ್ದಾಗುತ್ತೆ. ಹಾಗೆ ಪಶ್ಚಿಮ ದಿಕ್ಕಿನಲ್ಲಿ ಪ್ರಯಾಣ ಬೆಳೆಸೋದ್ರಿಂದ ಯಾವುದೇ ಒಂದು ವ್ಯವಹಾರ, ಹಣಕಾಸು ಮತ್ತು ವ್ಯಾಪಾರ ಯಾವುದೇ ಒಂದು ಕಾರ್ಯದಿಂದ ಮನೆಯಲ್ಲಿ ಎದ್ದ ತಕ್ಷಣವೇ ನೀವು ಮನೆಯಿಂದ ಹೊರಗಡೆ ಹೋಗ್ತೀರೋ ಪಶ್ಚಿಮ ದಿಕ್ಕಿನ ಕಡೆ ಪ್ರವೇಶಿಸೋದ್ರಿಂದ ನಿಮಗೆಲ್ಲ ಸಾಕಷ್ಟು ಇರ್ತಕ್ಕಂತಹ ಧನ ಮತ್ತು ಘನ ಮತ್ತು ಗೌರವ ಮತ್ತು ಇರ್ತಕ್ಕಂಥ ಅಧಿಕಾರ ಸಾಕಷ್ಟು ವೃದ್ಧಿದಾಯಕವಾಗಿ ಆಗುವಂಥದ್ದಾಗುತ್ತೆ. ಆದ ಕಾರಣ ಪಶ್ಚಿಮ ದಿಕ್ಕು ಬಹಳ ಬಳಸೋದ್ರಿಂದ ತುಲಾರಾಶಿಯವರು ಬಹಳ ಅದೃಷ್ಟ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಅದೃಷ್ಟವಾದ ಅವ್ರಿಗಿರ್ತಕ್ಕಂಥದ್ದು ಬಣ್ಣ. ಯಾಕಂತ ಹೇಳಿದರೆ ರಾಶಾಧಿಪತಿ ಶುಕ್ರ ಆಗೋದ್ರಿಂದ ಪ್ರಬಲವಾಗಿರ್ತಕ್ಕಂಥದ್ದು ಬಿಳಿ ಮತ್ತು ನೀಲಿ. ಯಾಕಂತ ಹೇಳಿದರೆ ಅವರ ವಸ್ತ್ರ ಆಗಿರ್ಬೋದು, ಬಿಳಿ ಬಟ್ಟೆ ಧರಿಸಿ ವ್ಯವಹಾರಗಳನ್ನು ಮಾಡೋದ್ರಿಂದ, ನೀಲಿ ಬಟ್ಟೆಯನ್ನು ಧರಿಸಿ ವ್ಯವಹಾರಗಳನ್ನು ಮಾಡೋದ್ರಿಂದ ಅದೃಷ್ಟನೇ ಬದಲಾವಣೆಗಳನ್ನು ಕಾಣ್ತಕ್ಕಂಥದ್ದಿರುತ್ತೆ. ಹಾಗೆ ಅವರ ಮನೆ ಇದ್ದರೆ ಮನೆಯನ್ನು ಬಿಳಿ ಬಣ್ಣಕ್ಕೆ ಇಲ್ಲ ನೀಲಿ ಬಣ್ಣಕ್ಕೆ ಮಿಶ್ರಿತ ಬಣ್ಣಕ್ಕೆ ಬಳಸೋದ್ರಿಂದ ಸಾಕಷ್ಟು ವೃದ್ಧಿದಾಯಕವಾಗಿರುವಂಥದ್ದು. ಹಾಗೆ ವಾಹನಗಳನ್ನು ಖರೀದಿ ಮಾಡಿದ್ರೆ ಈ ಬಿಳಿ ಬಣ್ಣದ್ದು ಮತ್ತು ನೀಲಿ ಬಣ್ಣದ್ದು ತೆಗೆದುಕೊಳ್ಳೋದ್ರಿಂದ ಸಾಕಷ್ಟು ಅವರಲ್ಲಿರ್ತಕ್ಕಂಥ ಹಿರಿಮೆ, ಗರಿಮೆ, ಇನ್ನಷ್ಟು ಬಹಳಷ್ಟು ಹೆಚ್ಚಿನವಾದ ಆದ್ಯತೆಗಳನ್ನು ಸಿಗುವಂಥ ಯೋಗ ಅವರದ್ದಾಗುತ್ತೆ. ಹಾಗೆಯೇ ಅದೃಷ್ಟವಾದ ದಿನ ಶುಕ್ರವಾರ ಮತ್ತು ಸೋಮವಾರ ನೋಡಿ. ಯಾಕಂತ ಹೇಳಿದರೆ ತುಲಾರಾಶಿಯವರು 2024ರಂದು ಶುಕ್ರವಾರ ದಿವಸ ಮತ್ತು ವಿಶೇಷವಾಗಿ ಸೋಮವಾರ ದಿವಸ ಅವರದ್ದು ಯಾವುದೇ ಒಂದು ಮುಖ್ಯವಾದ ವ್ಯವಹಾರಗಳಾಗಿರ್ಬೋದು, ಕೆಲಸ ಕಾರ್ಯಗಳಾಗಿರ್ಬೋದು, ಮತ್ತು ಶುಭ ಕಾರ್ಯಗಳಾಗಿರ್ಬೋದು, ಮಕ್ಕಳು ಯಾರೆಲ್ಲ ಎಜುಕೇಷನ್ಗಳನ್ನು ಮಾಡ್ತಿರ್ತಾರೆ ನೋಡಿ, ಆ ದಿನದಲ್ಲಿ ಶುಕ್ರವಾರ ದಿನ, ಸೋಮವಾರ ದಿನ ಎಕ್ಸಾಮ್ಗಳಿಗೆ ಅಟೆಂಡ್ ಮಾಡ್ತಕ್ಕಂಥದ್ದು. ಹಾಗೆ ಆ ದಿನ ದಿವಸಗಳಲ್ಲಿ ದೇವಸ್ಥಾನಕ್ಕೆ ಹೋಗಿ ಅವರನ್ನೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಬರ್ತಕ್ಕಂಥದ್ದು. ಶುಭವಾದ ದಿನಗಳಲ್ಲಿ ಈ ಶುಕ್ರವಾರ ಸೋಮವಾರ ಎಲ್ಲರೂ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಕುಟುಂಬದವರಾಗಿರ್ಬೋದು, ಯಾರೆಲ್ಲ ಈ ತುಲಾರಾಶಿಯವರು ಇರ್ತಾರೆ ಶುಕ್ರವಾರ ಸೋಮವಾರ ಅವರಿಗೆ ಒಳ್ಳೆಯದಾದ ದಿನವಾಗಿರುವಂಥದ್ದು. ಹಾಗೆ ನೋಡಿ, ಅದೃಷ್ಟವಾದ ಸಂಖ್ಯೆ 4, 6, 7, 9. ಯಾಕಂದರೆ ಹೇಳಿದರೆ ಈ ಅದೃಷ್ಟವಾದ ಇರ್ತಕ್ಕಂಥದ್ದು 4, 6, 7, 9. ಈ ಸಂಖ್ಯೆಯನ್ನು ನಿಮ್ಮ ಗಾಡಿ ವೆಹಿಕಲ್ ನಂಬರ್ ಆಗಿರ್ಬೋದು, ಇಲ್ಲವಾದರೆ ಮೊಬೈಲ್ ನಂಬರ್ ಆಗಿರ್ಬೋದು, ಇಲ್ಲವಾದರೆ ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, ಈ 2024ರಲ್ಲಿ ಈ ಅಂಕೆಗಳನ್ನು ಬಳಸೋದ್ರಿಂದ ಅತಿ ಹೆಚ್ಚು ನಿಮ್ಮಲ್ಲಿ ಘನಧನಕ ಯೋಗ, ನಿಮಗಿರ್ತಕ್ಕಂಥ ಇಷ್ಟಾರ್ಥ ಎಲ್ಲ ಕಾರ್ಯಗಳು ಕೂಡ ಸಿದ್ಧಿ ಆಗ್ತಕ್ಕಂಥದ್ದಾಗುತ್ತೆ. ಮತ್ತು ನಿಮ್ಮಲ್ಲಿ ಎಲ್ಲ ದಾಯಕವಾಗಿರ್ತಕ್ಕಂಥ ಬೆಳವಣಿಗೆ ಅನ್ನೋದು ವೃದ್ಧಿ ಆಗ್ತಕ್ಕಂಥದ್ದಾಗುತ್ತೆ. ಈ ಸಂಖ್ಯೆಗಳನ್ನು ದಯಮಾಡಿ ನೀವು ಇದನ್ನು ಬಳಸಬೇಕಾಗುತ್ತೆ. ಹಾಗೆ ನೋಡಿ, ಕೆಲವೊಂದು ಹೆಲ್ತ್ ವಿಷಯಸ್ಸು, ಕೆಲವೊಂದು ಅನಾರೋಗ್ಯ, ಕೆಲವೊಂದು ತುಲಾರಾಶಿಯವರಿಗೆ ಕಾಡ್ತಕ್ಕಂಥದ್ದಿರುತ್ತೆ. ಮಕ್ಕಳಿಗೂ ಕೂಡ ಪ್ರಾಣಕಂಟಕ, ಯಾಕಂದರೆ ಪ್ರಾಣ ಭಯ. ಮತ್ತು ತುಲಾರಾಶಿಯವರಿಗೆ ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಸ್ವಲ್ಪ ಆರೋಗ್ಯ ಹೆಲ್ತ್ ಇಶ್ಯೂಸ್ಗಳು ಆಗ್ತಕ್ಕಂಥದ್ದಿರುತ್ತೆ. ಆದ ಕಾರಣ ಅವರಿಗೆ ಕೆಲವೊಂದು ಆರೋಗ್ಯದಲ್ಲಾಗಿರಲಿ, ಹಣಕಾಸಿನಲ್ಲಾಗಿರಲಿ, ಇನ್ನೂ ಹೆಚ್ಚಿನವಾದ ಬೆಳವಣಿಗೆ ವೃದ್ಧಿಗಳನ್ನು ಮಾಡ್ಕೊಳ್ತಕ್ಕಂಥದ್ದಾಗಿರಲಿ, ವಿದ್ಯಾರ್ಥಿಗಳಲ್ಲಾಗಿರ್ಬೋದು, ಅವರ ಓದಿನ ವಿಷಯದಲ್ಲೆಲ್ಲ ವೃದ್ಧಿ ಆಗ್ತಕ್ಕಂಥ ಮನೋಭಾವನೆಯಿಂದ ಸಾಕಷ್ಟು ಅವರಲ್ಲಿ ಇನ್ನಷ್ಟು ತಿಳುವಳಿಕೆ, ಜ್ಞಾನ, ಬುದ್ಧಿ ಶಕ್ತಿ ಇನ್ನಷ್ಟು ಬೆಳೆಯುವಂಥ ರೀತಿಯಲ್ಲಿ ಅದಕ್ಕೆ ಕೆಲವೊಂದೆಲ್ಲ ಸಣ್ಣ ಸುಲಭ ವಿಧಾನ ಪರಿಹಾರವನ್ನು ತಿಳಿಸಿಕೊಡ್ತೇನೆ. ಅದು ನಿಮ್ಮ ಮನೆಯಲ್ಲಿ ನೀವೇ ಮಾಡಿ. ಹೇಗೆ ಅಂತ ಹೇಳಿದರೆ, ವಿಶೇಷದಾಯಕವಾಗಿರ್ತಕ್ಕಂಥ ಪರಿಹಾರ ಏನಂತ ಹೇಳಿದರೆ, ನೀವು ಪ್ರತಿ ಶನಿವಾರ ಅಥವಾ ಶುಕ್ರವಾರ ಅಥವಾ ಸೋಮವಾರ ಏನು ಮಾಡಬೇಕಂತ ಹೇಳಿದ್ರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ಆಂಜನೇಯನ ದೇವಸ್ಥಾನ ಆಗಿರ್ಬೋದು, ಇಲ್ಲ ಶನೀಶ್ವರ ದೇವಸ್ಥಾನ ಆಗಿರ್ಬೋದು, ಈ ಎರಡು ದೇವಸ್ಥಾನದಲ್ಲಿ ವಿಶೇಷವಾಗಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಬೇಕಾಗ್ತದೆ. ಯಾಕಂತ ಹೇಳಿದ್ರೆ, ಎಳ್ಳೆಣ್ಣೆ ದೀಪ ಹಚ್ಚುವಂಥದ್ದು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ವಿಶೇಷವಾಗಿ ಆ ಒಂದು ಅಣತೆಯನ್ನು ತೆಗೆದುಕೊಂಡು ಆ ಅಣತೆಯ ಮೇಲೆ ಕೆಲವೊಂದು ಏನು ನೀವು ಇದು ಮಾಡ್ತೀರಲ್ಲ ಬತ್ತಿ, ಆ ಬತ್ತಿಯಲ್ಲಿ ಸ್ವಲ್ಪ ಅರಿಶಿಣ, ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಕುಂಕುಮವನ್ನು ಹಚ್ಚಿ ಆ ನಿಮ್ಮ ದೀಪವನ್ನು ನಿಮ್ಮ ಮುಖವನ್ನು ಹತ್ರ ಇಟ್ಟು ಒಂದು 9 ಬಾರಿ ಮುಖದಲ್ಲಿ ತೋರಿಸಿ ನಿಮಗಿರ್ತಕ್ಕಂಥ ಯಾವುದೆಲ್ಲ ಇಷ್ಟಾರ್ಥ ಕಾರ್ಯಗಳ ಕೆಲಸಗಳಿದೆ, ಆರೋಗ್ಯದಲ್ಲಾಗಿರ್ಬೋದು, ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಮತ್ತು ಹೆಚ್ಚಿನವಾಗಿರ್ತಕ್ಕಂಥ ವ್ಯಾವಹಾರಿಕ ವಿಷಯದಲ್ಲಾಗಿರ್ಬೋದು, ನಿಮಗೆಲ್ಲ ಏನೆಲ್ಲ ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಆಂಜನೇಯನ ಸನ್ನಿಧಾನದಲ್ಲಿ ದೀಪ ಹಚ್ಚೋದ್ರಿಂದ ನಿಮಗೆ ಬರ್ತಕ್ಕಂಥ ಕಂಟಕ, ಲೋಪ, ಯಾವುದೇ ಅನಾರೋಗ್ಯ ಬಾಧೆಗಳಾಗಿರ್ಬೋದು, ಆರ್ಥಿಕದಲ್ಲಿ ತೊಂದರೆಗಳಾಗಿರ್ಬೋದು, ಎಲ್ಲವೂ ಕೂಡ ನಿವಾರಣೆ ಆಗಿ ಹೋಗುತ್ತೆ. ಈ ಒಂದು ಸಣ್ಣ ಸುಲಭ ವಿಧಾನವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂಥ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.